ಆಗಿರ್ತಕ್ಕಂಥ ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಅವರು ಇವತ್ತು ಈ ಒಂದು ಸಭೆಯನ್ನು ಕರೆದಿದ್ದಾರೆ. ದಯವಿಟ್ಟು ಈ ರೀತಿ ಮಾಡಕ್ ಹೋಗ್ಬೇಡಿ ಸ್ವಾಮಿ, ಮತ್ತೆ ಒಂದು ಮನವಿ ಮಾಡ್ಕೊಳ್ತೀನಿ. ಯಾಕೆ ಅಂತಂದ್ರೆ ಸಂಕ್ರಾಂತಿ ಹಬ್ಬ ಬಂದು ಅದು ರಾಷ್ಟ್ರೀಯ ಹಬ್ಬಗಳ ಸಮಿತಿಯಲ್ಲಿ ಬರೋ ಬರುವಂತ ಹಬ್ಬ ಅದು. ಅದು ಪೂರ್ವಭಾವಿ ಸಭೆ ನಾವು ತಾಲೂಕು ಆಫೀಸಲ್ಲಿ ನಮ್ಮ ತಹಸೀಲ್ದಾರ್ ಅವರಾಗಿರ್ಬೋದು ಮತ್ತೆ ನಮ್ಮ ಮುಳಬಾಗಿಲು ಶಾಸಕರು ಅವ್ರ ನೇತೃತ್ವದಲ್ಲೇ ಮಾಡೋದು. ಪ್ರತಿ ವರ್ಷ ಅದೇ ರೀತಿ ಮಾಡ್ಕೊಂಡ್ ಬರ್ತೀವಿ ನಾವು. ಈಗ ಏನಾಗುತ್ತೆ ಅಂದ್ರೆ ನಮ್ಮಲ್ಲೇ ಗೊಂದಲ ಸೃಷ್ಟಿಯಾಗುತ್ತೆ. ಇವತ್ತು ನೀವು ಸಭೆ ಕರೆದಿದ್ದೀರಾ, ಇಲ್ಲಿ ಮೈನ್ ಮುತ್ತಾಲ್ಪೇಟೆಯಲ್ಲಿ ಶಿವಕೇಶಿ ನಗರದಿಂದ ಸ್ಟಾರ್ಟ್ ಆಗುತ್ತೆ. ಅಲ್ಲಿನ ಕೌನ್ಸಿಲರ್ಗಳು ಯಾರೂ ಬಂದಿಲ್ಲ ಇಲ್ಲಿ. ಅದಾಗಿದ ತಕ್ಷಣ ನಮಗೆ ಅಂಬೇಡ್ಕರ್ ಸರ್ಕಲ್ಗೆ ಬರ್ತೀವಿ. ಮೈನ್ ಪ್ರಮುಖವಾಗಿ ನಾಲ್ಕು ಕೌನ್ಸಿಲರ್ಗಳು ಇದರಲ್ಲಿ ಪ್ರಮುಖರು. ಇದರಲ್ಲಿ ಅವ್ರು ಪ್ರತಿಯೊಂದು ಇದರಲ್ಲಿ ಭಾಗವಹಿಸಲೇಬೇಕು ಅವರು. ಒಂದು ಅಂಬೇಡ್ಕರ್ ನಗರ ಅಲ್ಲಲ್ಲ, ಇದು ಯಾಕೆ ಅಂತಂದ್ರೆ ಮೂರು ಸೂಕ್ಷ್ಮ ಪ್ರದೇಶಗಳಿದೆ. ಒಂದು ಅಂಬೇಡ್ಕರ್ ನಗರ, ಒಂದು ಪಳ್ಳಿಗರಪಾಳ್ಯ, ಗುಡಿಗಂಟಪಾಳ್ಯ ಮತ್ತೆ ಕುರುಪೇಟೆ. ಈ ನಾಲ್ಕು ಕಡೆ ಎಷ್ಟು ಜನ ಕೌನ್ಸಿಲರ್ಗಳಿದಾರ ಅವರೆಲ್ಲರೂ ಇರ್ಬೇಕಾಗುತ್ತೆ ಮೀಟಿಂಗ್ ಅಲ್ಲಿ. ಅವ್ರು ಇಲ್ದವ್ರೆ ಮೀಟಿಂಗ್ ಮಾಡ್ಲಿಕ್ಕೆ ಆಗಲ್ಲ. ಯಾಕೆ ಅಂತಂದ್ರೆ ಈ ಪೂರ್ವಭಾವಿ ಸಭೆ ಕರೆದಿದ್ದೀರ, ಇದು ಬರೀ ನಿಮ್ಮ ಲಿಮಿಟ್ಗೆ ಇದು ಸೀಮಿತವಾಗಿರ್ತದೆ. ಆದ್ರೆ ಇದಕ್ಕಿಂತ ಮುಂಚೆ ದಯವಿಟ್ಟು ನಾನು ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತೇನೆ, ನಾಳೆ ನೀವು ಸಭೆ ವಿಷಯನ ನಾನು ನಿಮ್ಗೆ ಹೇಳ್ತೇನೆ. ಯಾಕಂದ್ರೆ ಮುಂಚೆ ಎಲ್ಲ ಸಂಕ್ರಾಂತಿ ಹಬ್ಬ ನಡಿಬೇಕು ಅಂತಂದ್ರೆ ಅದೊಂಥರ ಹಿಂದೂ ಮುಸ್ಲಿಂ ಗಲಾಟೆ ಆಗುತ್ತೇನೋ ಅನ್ನೋ ಒಂದು ವಾತಾವರಣ ಸೃಷ್ಟಿ ಆಗ್ತಾ ಇತ್ತು ಮುಂಚೆ ಎಲ್ಲ. ಅದು ಟೂ ತೌಸಂಡ್ ಟ್ವೆಂಟಿಗೆ ಮುಗಿದೋಯ್ತು. ಆಗಿಂದ ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ಅಂತ ಏನು ಅಹಿತಕರ ಘಟನೆಗಳು ನಡೀತಾ ಇಲ್ಲ. ಎಲ್ಲರೂ ಹಿಂದೂ ಮುಸ್ಲಿಂಗಳೆಲ್ಲ ಅಣ್ಣ ತಮ್ಮರಾಗಿ ನಾವು ಬಾಳೆ ಮಾಡ್ತಾ ಇದ್ದೇವೆ. ಅದರಿಂದ ನಾನು ನಿಮ್ಮಲ್ಲಿ ಒಂದು ಮನವಿ ಮಾಡ್ಕೊಳ್ತೇನೆ, ದಯವಿಟ್ಟು ನಾಳೆನೇ ಕರೀರಿ. ಇದಕ್ಕೆ ಬರೀ ನಾಲ್ಕೇ ದಿವಸ ಇರೋದು ಕಾಲಾವಕಾಶ. ದಯವಿಟ್ಟು ನಿಮ್ಮ ಕಡೆಯಿಂದನೇ ಆಗ್ಬೇಕು. ಫಸ್ಟ್ ನೀವೇ ಹೇಳ್ಬೇಕಾಗಿರೋದು ಇದು ಸಭೆ ಕರೀರಿ ಅಂತ ಬಿಟ್ಟು. ಯಾಕಂದ್ರೆ ಪ್ರತಿ ವರ್ಷ ಇದು ಬಹಳ ವಿಜೃಂಭಣೆಯಿಂದ ನಡೀತಕ್ಕಂಥ ಒಂದು ಮೆರವಣಿಗೆ ಇದು. ಅದರಿಂದ ನಾನು ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತೇನೆ, ನಾಳೆನೇ ಒಂದು ಸಭೆ ಕರೆದ್ಬಿಟ್ಟು ಯಾರ್ಯಾರಿದ್ದಾರೆ ಸಂಬಂಧಪಟ್ಟ ಅಧಿಕಾರಿಗಳು, ಪ್ರತಿಯೊಂದು ಡಿಪಾರ್ಟ್ಮೆಂಟ್ ಅವರು ಎಲ್ಲರೂ ಬರಬೇಕು. ಇದು ಹಬ್ಬನು ಬರೀ ಹುಡುಗರೇ ಸೇರ್ಕೊಂಡು ಮಾಡುವಂಥ ಹಬ್ಬ ಅಲ್ಲ ಇದು. ಎಲ್ಲ ಡಿಪಾರ್ಟ್ಮೆಂಟ್ ಅವ್ರ ಸಹಕಾರನೂ ಬೇಕಾಗುತ್ತೆ ನಮ್ಗೆ. ಇದರಲ್ಲಿ ಎಲ್ಲ ಡಿಪಾರ್ಟ್ಮೆಂಟ್ ಅವ್ರ ಸಹಕಾರ ಬೇಕು. ಅದಕ್ಕೆ ಇದಕ್ಕೆ ಎಮ್ ಎಲ್ ಎ ಅವ್ರ ನೇತೃತ್ವದಲ್ಲೇ ಸಭೆ ಕರಿಬೇಕಾಗುತ್ತೆ. ಅದನ್ನ ದಯವಿಟ್ಟು ನಾಳೆ ಮಾಡ್ಕೊಡಿ ಅಂತ ಬಿಟ್ಟು ತಮ್ಮಲ್ಲಿ ಮನವಿ ಮಾಡ್ಕೊಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.